ಭಾರೀ ಕುತೂಹಲ ಮೂಡಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾದ ಪ್ರಭಾಕರ್ ಸಿಡಿ ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಅಗ್ರಹಾರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಪ್ರಭಾಕರ್ ಅವರಿಗೆ ರೋಚಕ ಬೆಂಬಲ ಗ್ರಾಮ ಪಂಚಾಯಿತಿ ಹದಿನೆಂಟು ಸದಸ್ಯರ ಪೈಕಿ ಅತಿ ಹೆಚ್ಚು ಸದಸ್ಯರ ಭರ್ಜರಿ ಬೆಂಬಲದ ಒಮ್ಮತ ಪಡೆದ ಅಧ್ಯಕ್ಷ ಪ್ರಭಾಕರ್ ಅದೃಷ್ಟದಂತೆ ಒಲಿತು ಬಂದ ಈ ಅಧ್ಯಕ್ಷ ಸ್ಥಾನವನ್ನು ಜನ ಸೇವೆಗೆ ಮುಡಿಪಾಗಿಡುವೆ ಎಂದು ನೂತನ ಅಧ್ಯಕ್ಷ ಪ್ರಭಾಕರ್ ತಿಳಿಸಿದರು ನೂರಾರು ಜನ ಕಾರ್ಯಕರ್ತರು ಗ್ರಾಮಸ್ಥರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ನಸಿಕ್ ನೊಂದಿಗೆ ಅದ್ದೂರಿ ಅಭಿನಂದನೆ ಸಲ್ಲಿಸಿದರು ಮಾನ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಂತೆ ಇಂದು ನಮ್ಮೆಲ್ಲರ ಒಮ್ಮತದಿಂದ ಪ್ರಭಾಕರ್ ಅವರು ಆಯ್ಕೆ ಮಾಡಿರುವುದು ಶ್ಲಾಘನೀಯ ಎಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹರಕೆರೆ ಶಂಕರ್ ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಇಒ ಅಪೂರ್ವ ವಿ ಅನಂತಮೂರ್ತಿ ಆಗಮಿಸಿ ಅವಿರೋಧ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು ಈ ಹಿಂದೆ ತೆರವಾಗಿದ್ದ ಅಧ್ಯಕ್ಷ ಪುಷ್ಪ ರವಿಕುಮಾರ್ ಸ್ಥಾನಕ್ಕೆ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹರಕೆರೆ ಶಂಕರ್ ಅಭಿವೃದ್ಧಿ ಅಧಿಕಾರಿ ರಂಗ ನರಸಯ್ಯ ಉಪಾಧ್ಯಕ್ಷೆ ಸರಸ್ವತಮ್ಮ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಬಸವರಾಜ್ ಮಾಜಿ ಅಧ್ಯಕ್ಷ ಮಹೇಶ್ ಕುಮಾರ್ ಕೋಕಿಲ ಸಂದೀಪ್ ಕೆ ಎಲ್ ಎ ಮಂಜು ರತ್ನಮ್ಮ ಮಾರುತಿ ಕುಮಾರ್ ರಾಗಿಣಿ ವೆಂಕಟೇಶ್ ಗೀತಾ ಮಂಜುನಾಥ್ ಶೈಲಜಾ ರಾಮಚಂದ್ರ ಗೋವಿಂದಪ್ಪ ಮಾಸ್ಟರ್ ಸೇರಿದಂತೆ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು ವರದಿ ದೇವರಾಜ್ ಕೆ ಎನ್ ಕೊರಟಗೆರೆ ನಮ್ಮ ಅಗ್ರಾರ ಪಂಚಾಯಿತಿಗೆ ಒಂದು ಸಂತೋಷದ ದಿನ ಇವತ್ತು ಸದ ಸದಸ್ಯರಾದ ಶ್ರೀ ಪ್ರಭಾಕರ್ ಅವರು ಇವತ್ತು ಮತ್ತೆ ಮರು ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಇವತ್ತು ಒಂದು ತಾಲೂಕಿಗೆ ಮಾದರಿಯಾಗಿದ್ದಾರೆ ಸೊ ಹಂಗಾಗಿ ಅವ್ರಿಗೆ ನಾನು ಅಭಿನಂದನೆ ಕೋರ್ತಾ ಇವತ್ತು ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದರೂ ಸಹ ಎಲ್ಲರೂ ಒಂದು ಒಮ್ಮತನದಿಂದ ಪಕ್ಷಭೇದವ ಪಕ್ಷಭೇದ ಇಲ್ಲದೆ ಎಲ್ಲರೂ ಪ್ರಬಣ್ಣಂಗೆ ಯುನಾನಿಮಸ್ ಆಗಿ ಆಯ್ಕೆ ಮಾಡಿರೋದು ಇದು ಒಂಥರ ಮಾದರಿ ನಮ್ಮ ಮುಖಂಡರಾದ ಶ್ರೀ ಶಂಕರಣ್ಣವರು ಹೇಳ್ದಂಗೆ ಈ ರೀತಿ ಚುನಾವಣೆಗಳು ನಡೆದ್ರೆ ಅವಿರೋಧವಾಗಿ ನಡೆದ್ರೆ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಒಂದು ಉನ್ನತ ಅಭಿವೃದ್ಧಿ ಆಗುತ್ತೆ ಅಂತ ಅವರು ಹೇಳಿದ್ರಲ್ಲಿ ಹೇಳಿ ಮಾತಿಲ್ಲ ಅಂತಲೇ ಇನ್ನು ಮುಂದೆ ಬರೋ ಚುನಾವಣೆಗಳು ಇದೇ ರೀತಿ ಆಗಲಿ ಅಂತ ಪ್ರಬಣ್ಣವರ ಮೂಲಕ ನಾನು ಮತ್ತೊಮ್ಮೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಧನ್ಯವಾದಗಳು ಸರ್ಕಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ನಡೆದು ತೆರವಾಗಿದ್ದಂಥ ಸ್ಥಳಕ್ಕೆ ಅವಿರೋಧವಾಗಿ ಪ್ರಬಣ್ಣನವ್ರನ್ನ ಆಯ್ಕೆ ಮಾಡಿದ್ದಾರೆ ಅದಕ್ಕಾಗಿ ಎಲ್ಲ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೇನೆ ಎಲ್ಲ ಪಕ್ಷಾತೀತವಾಗಿ ಒಮ್ಮತವಾಗಿ ಆಯ್ಕೆ ಮಾಡೋದು ತುಂಬ ಕಷ್ಟ ಅಂಥದ್ರಲ್ಲಿ ಪ್ರಭಾಕರವರು ಎಲ್ಲರ ಜೊತೆಯಲ್ಲೂ ಚೆನ್ನಾಗಿತ್ಕೊಂಡು ಒಳ್ಳೆ ರೀತಿಯಲ್ಲಿ ಸಹಕಾರ ತಗೊಂಡು ಇನಾಮಿನೇಷನ್ ಯಾವುದೇ ಇದಿಂದಲೇ ಅವರು ಆಯ್ಕೆಯಾಗಿದ್ದಾರೆ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯದ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಪ್ರಬಣ್ಣನವರ ಸಹಕಾರ ಎಲ್ಲರನ್ನ ತಗೊಂಡು ಇನ್ನೂ ಈ ಅಗ್ರಹಾರ ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದಕ್ಕೆ ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಒಮ್ಮತವಾಗಿರೋದ್ರಿಂದ ತುಂಬ ಖುಷಿಯಿಂದ ಈ ಇಲ್ಲಿ ಈ ಭಾಗದಲ್ಲಿ ಇನ್ನೂ ಅಭಿವೃದ್ಧಿ ಮಾಡೋದಕ್ಕೆ ಸಂತೋಷ ಆಗುತ್ತೆ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳೋದಕ್ಕೆ ಈ ರೀತಿ ಎಲ್ಲ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಪಕ್ಷಾತೀತವಾಗಿ ಒಂದಾದರೆ ಇಡೀ ಕರ್ನಾಟಕದಲ್ಲೇ ನಾವು ಕೊಡ್ಕೆರೆ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ಬೋದು ಎಲ್ಲೂ ಆಗಿಲ್ದಿರ್ತಕ್ಕಂಥ ಕೆಲಸ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ ಹಾಗಾಗಿ ನಾವು ಅವರಿಗೆ ಯಾವಾಗಲೂ ಕೂಡ ಅಭಾರಿಯಾಗಿರ್ತೇವೆ ಅಂತ ಹೇಳ್ತಾ ಈ ಅಧ್ಯಕ್ಷ ಚುನಾವಣೆಗೆ ಸಹಕರಿಸಿದಂಥ ಎಲ್ಲ ನಮ್ಮ ಪಕ್ಷದ ಮುಖಂಡಗಳು ಕೂಡ ನಾನು ಸೊ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ ತಾಲೂಕು ಗ್ರಾಮ ರಾಜೀನಾಮೆಯಿಂದ ಅಧ್ಯಕ್ಷರ ಸ್ಥಾನ ತೆರವಾಯಿತು ಈ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಇಂದು ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಿಗದಿಯಾಗಿತ್ತು ಈ ಚುನಾವಣೆಯಲ್ಲಿ ಎಲ್ಲ ಮಾನ್ಯ ಗೌರವಾನ್ವಿತ ಸದಸ್ಯರುಗಳು ನನ್ನನ್ನು ಏಕ ಮತದಿಂದ ಆಯ್ಕೆ ಮಾಡಿ ನನ್ನನ್ನು ಜಯ ಮಾಡಿದ್ದಾರೆ ಮಾಡಿದರೆ ಆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಪೂರ್ವಕ ಧನ್ಯವಾದಗಳನ್ನು ಆಧಿಸುತ್ತಿದೆ ಅದೇ ರೀತಿ ನನ್ನ ಮುಂದೆಲ್ಲ ಹೇಳಮೋಣ ಮುಖಂಡಗಳು ರಾಜಕೀಯ ಮುಖಂಡಗಳು ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಆರ್ ಕೆ ಆರ್ ಕೆಂಕಣ್ಣನವರು ಹಾಗೂ ಎ ಪಿ ಎಂ ಸಿ ಸದಸ್ಯ ಒಡನಳ್ಳಿ ಯಶವಧನವರು ಹಾಗೂ ಮಾನ್ಯ ಗೃಹ ಮಂತ್ರಿಗಳಾದಂಥ ಹಾಲಿ ಶಾಸಕರು ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಕರ್ನಾಟಕ ಸರ್ಕಾರ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದದೊಂದಿಗೆ ಈ ಒಂದು ನಮ್ಮ ಅಗ್ರರ ಗ್ರಾಮ ಪಂಚಾಯತಿ ಇವತ್ತು ನಾನು ಅಧ್ಯಕ್ಷತೆಯನ್ನು ಪಡ್ಕೊಂಡಿದ್ದೇನೆ ಗ್ರಾಮಾಭಿವೃದ್ಧಿ ಮುಂದಿನ ಕಾಮಗಾರಿ ಮುಂದೆ ಗ್ರಾಮಾಭಿವೃದ್ಧಿ ನಮ್ಮ ಏನು ಹೋಮ್ ಮಿನಿಸ್ಟರ್ ಇದ್ದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಪಂಚಾಯಿತಿಯಲ್ಲಿ ಮುಂದೆ ಬರುವಂಥ ಸಮಸ್ಯೆಗಳು ಮತ್ತೆ ಗ್ರಾಮ ಪಂಚಾಯಿತಿನ ಅಭಿವೃದ್ಧಿ ಕೊಡಲು ಎಲ್ಲ ರೀತಿಯನ್ನು ಸಹಕಾರ ಕೇಳಿ ಉತ್ತಮವಾದಂಥ ಒಂದು ಪಂಚಾಯತ್ ಅಭಿವೃದ್ಧಿ ಮಾಡಲಿ ಯಶಸ್ವಿಯಲ್ಲಿ ಸಾಧ್ಯ